ಈಗ ನಿಮಗೆ ಟಿಕೆಟ್ ಅನೌನ್ಸ್ ಆದ ಹೊಸ್ತ್ರಲ್ಲಿ ನೀವೇನು ಮಾತಾಡಲಿಲ್ಲ ಬಟ್ ಪ್ರತಾಪ್ ಸಿಂಹ ಅವರು ತಮ್ಮ ಬೇಜಾರನ್ನು ಬೇರೆ ಬೇರೆ ರೀತಿಯಲ್ಲಿ ತುಂಬ ನಾಟ್ ಇನ್ ಅ ವೆರಿ ರಾಂಗ್ ವರ್ಡ್ಸ್ ಅವರು ಹೇಳಿದ್ರು ನಾನಾದರೆ ಎಲ್ಲರೂ ಕೈಗೂ ಸಿಗ್ತಿದ್ದೆ ಮಹಾರಾಜರು ಅವ್ರಿಗೆ ಎಲ್ಲರ ಕೈಗೂ ಸಿಗ್ತಾರಾ ಇತ್ಯಾದಿ ಇತ್ಯಾದಿ ಏನೋ ಮಾತಾಡಿದ್ರು ಅದೆಲ್ಲ ಆಗಿ ರಿಸಲ್ಟ್ ಬಂದು ಈಗ ಮೂರು ಮೂರು ಅಧಿವೇಶನಗಳು ಮುಗಿದ ಮೇಲೆ ನಿಮ್ಮದು ಪ್ರತಾಪ್ ಅವ್ರದ್ದು ಏನು ಸಂಬಂಧ ಹೇಗಿದೆ ಮಾತಾಡ್ತಿರ್ತೀರಾ ಹಿಂದೆ ಹೇಗಿತ್ತು ಅದೇ ರೀತಿ ಇವಾಗಲೂ ಸಹ ಇದೆ ಓಕೆ ಎಲ್ಲಿ ಐ ಮೀನ್ ನಮಗೇನು ಹಿಂದೆ ನಾವು ಎಮ್ ಪಿ ಎ ಸ್ಥಾನದಲ್ಲಿರುವಾಗ ನಾವು ಏನೇ ಬೇರೆ ಬೇರೆ ಕೆಲಸಕ್ಕಾಗಿ ಏನೇನು ಮೈಸೂರಲ್ಲಿ ಏನಾದರೂ ಇದ್ದರೆ ಅವರು ಅಪ್ಡೇಟ್ ಮಾಡ್ತಾಯಿದ್ರು ಕೆಲವು ಇದೆಲ್ಲ ಮಾಡ್ತಾಯಿದ್ರು ಈಗ ಅವರೇ ಸ್ಥಾನದಲ್ಲಿರೋ ಕಾರಣಕ್ಕಾಗಿ ನಮಗೆ ಗೊತ್ತಿದೆ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಎಲ್ಲಿ ಸೂಕ್ತ ಸಮಯದಲ್ಲಿ ನಮಗೆ ಏನಾದರೂ ಸಮ ಏನಾದರೂ ವಿಷಯ ಇದ್ದರೆ ಅಥವಾ ಏನಾದರೂ ಸಂಪರ್ಕ ಮಾಡಬೇಕಾಗಿದ್ದರೆ ನಾವು ಮಾಡ್ತೀವಿ ನನ್ನಲ್ಲಿ ಏನಿಲ್ಲ ನಮಗೆ ನಮ್ಮ ಮೈಸೂರು ಕೊಡಗು ಕ್ಷೇತ್ರದ ಅಭಿವೃದ್ಧಿ ಆಗಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯ ದೇರ್ ಆರ್ ಟೂ ವೇಸ್ ಆಫ್ ರನ್ನಿಂಗ್ ಅ ನೇಷನ್ ಅವರ ಸ್ಟೇಟ್ ಅಂತಾರೆ ಒಂದು ಜನರಿಗೆ ಮೀನುಗಳನ್ನು ಕೊಡೋದು ಇನ್ನೊಂದು ಮೀನು ಹಿಡಿಯೋದು ಕಲಿಸೋದು ಅಂತ ಈ ಜನಸಾಮಾನ್ಯರು ಮಾತಾಡೋದು ಅದರಲ್ಲೂ ವಿಶೇಷವಾಗಿ ಮೋದಿ ಬೆಂಬಲಿಗರು ಮಾತಾಡೋದು ಮೋದಿ ಮೀನು ಹಿಡಿಯೋದು ಕಲಿಸ್ತಾರೆ ಸಿದ್ದರಾಮಯ್ಯವ್ರು ಮೀನು ಕೊಡ್ತಾರೆ ಅಂತ ದಿಸ್ ಕೈಂಡ್ ಆಫ್ ಅಡ್ಮಿನಿಸ್ಟ್ರೇಷನ್ ನಿಮ್ಮ ಅಭಿಪ್ರಾಯ ನೀವೇನು ಕುತ್ಕೊಂಡು ಏನು ಯೋಚನೆ ಮಾಡ್ತೀರಿ ಇದ್ರ ಬಗ್ಗೆ ಉಚಿತವಾಗಿ ಕೊಡುವಂಥದ್ದು ಮತ್ತು ವೆಲ್ಫೇರ್ಗೋಸ್ಕರ ಅಂದರೆ ಜನರ ಹಿತದೃಷ್ಟಿಯಲ್ಲಿ ಕೊಡುವಂಥದ್ದು ಯೋಜನೆಯಲ್ಲಿ ಭಾಳ ವ್ಯತ್ಯಾಸ ಇದೆ ಸಬ್ಸಿಡಿಗಳು ಕೊಡೋದು ಮತ್ತೆ ಏನು ಅವರ ವೆಲ್ಫೇರ್ಗೋಸ್ಕರ ಕೆಲವು ಕೆಲಸ ಮಾಡೋದರಲ್ಲಿ ಸಂಪೂರ್ಣವಾದ ಒಂದು ಒಪ್ಪಿಗೆ ಇದೆ ಸಂಪೂರ್ಣವಾಗಿ ಅವ್ರಿಗೆ ಉಚಿತ ಒಂದು ಇದು ಏನು ಒಂದು ಸೌಲಭ್ಯ ಕೊಡೋದು ಅದು ಭಾಳ ಕಷ್ಟ ಆಗುತ್ತೆ ಸಸ್ಟೇನ್ ಮಾಡೋಕ್ಕೆ ಹೌದು ಆರ್ಥಿಕ ಒಂದು ದೃಷ್ಟಿಯಲ್ಲಿ ನಾವು ನೋಡೋಕ್ಕೆ ಹೋದರೆ ಯಾಕಂದರೆ ಹಣ ಎಲ್ಲಿಂದ ಬರಬೇಕಲ್ಲ ನಾವು ಜನ್ರೇಟ್ ಮಾಡೋಂದ ಏನು ಹಣವನ್ನು ಉತ್ಪಾದಿಸ್ತಾ ಇದ್ದೀವಿ ಕರ್ನಾಟಕದಲ್ಲಿ ಅದು ಸಫಿಷಿಯಂಟಾ ಇಲ್ಲ ಅಂತ ನಾವು ಪ್ರಶ್ನೆ ಮಾಡಬೇಕಾಗಿದೆ ಇಟ್ಸ್ ಇರ್ ಇಕನಾಮಿಕ್ ಕ್ವೆಶನ್ ಜನರಿಗೆ ನಾವು ಫ್ರೀ ಅಂತ ಕೊಡಬೇಕಂದ್ರೆ ಏನು ಸಮಸ್ಯೆ ಇಲ್ಲ ಒಳ್ಳೇದೇ ವಿ ವಾಂಟ್ ಟು ಗಿವ್ ಅ ವೆಲ್ಫೇರ್ ಸ್ಟೇಟ್ ಆದರೆ ಇದು ಆರ್ಥಿಕ ಪ್ರಶ್ನೆ ಸೊ ಅದರ ದೃಷ್ಟಿಯಲ್ಲಿ ನೀವು ಆಗಿ ಆ ಹಣನ ಉಪಯೋಗಿಸ್ತಾ ಇದ್ದೀರಾ ಅಂತ ನಾವು ಪ್ರಶ್ನೆ ಮಾಡಬೇಕು ಎಫಿಷಿಯನ್ಸಿ ಇದೆಯಾ ಇಲ್ವಾ ನಿಮಗೂ ಅರಮನೆಗೂ ಸಿದ್ದರಾಮಯ್ಯವ್ರಿಗೆ ಏನೋ ಒಂದು ತಿಕ್ಕಾಟ ಇದೆ ಅನ್ನೋ ಅಭಿಪ್ರಾಯ ನನಗೆ ಸಂಪೂರ್ಣವಾಗಿ ಏನೂ ಇತಿಹಾಸ ಏನೋ ಗೊತ್ತಿಲ್ಲ ಅವ್ರು ನೀವು ಮುಖ್ಯಮಂತ್ರಿಗಳಿಗೆ ಕೇಳಬೇಕಾಗಿದೆ ಅವ್ರಿಗೆ ಏನಕ್ಕೆ ಇಂಥ ಒಂದು ಇಂಥ ನಿರ್ದೇಶನಗಳು ಕೊಡ್ತಾರೆ ಸರ್ಕಾರಕ್ಕೆ ಆದರೂ ಸಹ ಇದಂತೂ ನಿಜ ನಮ್ಮ ಮೈಸೂರು ಪ್ಯಾಲೇಸ್ ಆ್ಯಕ್ವಜಿಷನ್ ಆ್ಯಕ್ಟ್ ಇರ್ಬೋದು ಬೆಂಗಳೂರು ಪ್ಯಾಲೇಸ್ ಆ್ಯಕ್ವಸಿಷನ್ ಆ್ಯಕ್ಟ್ ಆಗಿರ್ಬೋದು ಅವ್ರದ್ದು ಅವರೇ ನೇತೃತ್ವದಲ್ಲಿ ಆಗಿರೋದು ಯಾ ಅಂದರೆ ಅವರು ಡೆಪ್ಯೂಟಿ ಸಿ ಎಂ ಆವಾಗ ಏನು ತರ್ಟಿ ನೈನ್ ಬಿ ಇದೆ ಆರ್ಟಿಕಲ್ ತರ್ಟಿ ನೈನ್ ಬಿ ಇದೆ ಕಾನ್ಸ್ಟಿಟ್ಯೂಷನಲ್ ಅಂದರೆ ಸಾಮಾಜಿಕ ನ್ಯಾಯದಲ್ಲಿ ನೀವು ಯಾವುದೋ ಕಾಸು ಜಮೀನನ್ನು ಸರ್ಕಾರ ತಗೋಬೋದು ಅಂತ ಆದರೆ ಅದಕ್ಕೂ ಕೂಡ ಬೇರೆ ಬೇರೆ ರೀತಿಯ ಕ್ವಾಲಿಫಿಕೇಷನ್ಗಳಿದ್ದಾವೆ ಸೊ ಅದರದ್ದು ಕೂಡ ಅದು ಕೇಸ್ ನಡೀತಾ ಇದೆ ಅದು ಕಾನೂನಾತ್ಮಕ ಹೋರಾಟ ಮಾಡ್ತಾ ಇದ್ದೀವಿ ನಾವೇನೋ ಅದು ಬಂದು ಇಲ್ಲಿ ಜನರ ಒಂದು ಅಲ್ಲಿ ಅನುಕಂಪ ಏನು ಸೃಷ್ಟಿಸುವಂಥದ್ದೇನು ನಾವೇನು ಇದು ಅದನ್ನ ವ್ಯಕ್ತಪಡಿಸುತ್ತಾ ಇಲ್ಲ ಅದು ಆ ಕಾರಣಕ್ಕಾಗಿ ಆದರೂ ಸಹ ಒಂದು ರೀತಿ ನಮ್ಮ ಏನೇನು ಆರ್ಡರ್ಸ್ಗಳು ನಮ್ಮ ಪರವಾಗಿ ಬಂದಿದೆ ಅದು ಕೂಡ ಇಂಪ್ಲಿಮೆಂಟೇಷನ್ ಆಗಿಲ್ಲ ನೀವು ಗರ್ಕೆ ಮಾಡ ಇದೆ ಅರಮನೆ ಮುಂದೆ ಇರುವಂಥದ್ದು ಮೈದಾನ ಅದರದ್ದು ಆರ್ಡರು ಸುಮಾರು ಎರಡು ಸಾವಿರದ ಹದಿನೈದರಲ್ಲಿ ಬಂದಿತ್ತು ಅದ್ರ ಇಂಪ್ಲಿಮೆಂಟೇಷನ್ ಆಗಿಲ್ಲ ಕುರ್ಬಾರಲ್ಲಿ ಆಳ್ನಳ್ಳಿ ಸರ್ವೆ ನಂಬರ್ ಫೋರ್ ಫೈವ್ ಏನಿದೆ ಮೈಸೂರಲ್ಲಿ ಅದರದು ಆರ್ಡರ್ ಇಂಪ್ಲಿಮೆಂಟೇಷನ್ ಆಗಿಲ್ಲ ಅದೆಲ್ಲ ಬಿಡಿ ನಮ್ಮ ನಮ್ಮಂಗ್ಳೂರಿನವ್ರಿಗೆ ಅನುಕೂಲ ಆಗುವಂಥದ್ದು ಏನು ರೋಡ್ ವೈಡ್ನಿಂಗು ನಮ್ಮ ಮೈಸೂರು ಐ ಮೀನ್ ಬೆಂಗಳೂರು ಅರಮನೆ ಸುತ್ತ ಅದು ಆರ್ಡರ್ ಬಂದಿದ್ದು ಎರಡು ಸಾವಿರದ ಹದಿನಾಲ್ಕರಲ್ಲಿ ಅದರದ್ದು ಕೂಡ ಇಂಪ್ಲಿಮೆಂಟೇಷನ್ ಆಗಿಲ್ಲ ಅದರಲ್ಲೂ ಏನು ಸರ್ಕಾರಕ್ಕೂ ಕೂಡ ಯಾವುದೇ ರೀತಿ ತಮ್ಮ ಬಜೆಟಿಂದ ಏನು ಕೊಡುವಂಥದ್ದು ಏನೂ ಇಲ್ಲ ಆಕ್ವಿಸಿಷನ್ಗೋಸ್ಕರ ನೀವು ಬರೀ ಟಿ ಡಿ ಆರ್ ಒಂದು ಪೇಪರ್ ಕೊಡಬೇಕಾಗಿದೆ ಟಿ ಡಿ ಆರ್ ಸರ್ಟಿಫಿಕೇಟ್ ಕೊಡೋ ಮೂಲಕ ಇಡೀ ಬೆಂಗಳೂರಿಗೆ ಅನುಕೂಲ ಆಗುವಂಥದ್ದು ವ್ಯವಸ್ಥೆಯನ್ನು ಮಾಡ್ಬೋದು ನೀವು ರೋಡ್ ವೈಡ್ನಿಂಗ್ ಮಾಡ್ಬೋದು ನಾವು ದಿನನಿತ್ಯ ನಾವು ಸಹ ಅಲ್ಲಿ ಬಂದು ಆ ಟ್ರಾಫಿಕಲ್ಲಿ ಅದು ಎಲ್ಲರಿಗೂ ಅನುಕೂಲ ಆಗೋಗೆ ನಾವು ಕೂಡ ಟಿ ಡಿ ಆರನ್ನು ಆಕ್ಸೆಪ್ಟ್ ಮಾಡಿದ್ದೀವಿ ಎಸ್ ಸೊ ಇದು ಇಂಥ ಒಂದು ನಡೀತಾ ಇರುವಾಗ ಬರೀ ನಮಗಲ್ಲ ಇದು ಜನರಿಗೂ ಕೂಡ ಅನುಕೂಲ ಅನನುಕೂಲ ಆಗ್ತಾ ಇದೆ ಯಾಕಂದರೆ ನಮ್ಮ ಏನು ಸೇವೆ ಸಂಸ್ಥೆಗಳು ಏನಿದ್ದಾವೆ ಅದಕ್ಕೂ ಕೂಡ ಸಮಾಜಕ್ಕೆ ಉಪಯೋಗ ಆಗ್ಬೋದು ಸರಿಯಾದ ಮಾರ್ಗದಲ್ಲಿ ನಮಗೂ ಕೂಡ ಏನು ಈ ಏನು ಕೇಸಸ್ಗಳು ಲೀಗಲ್ ಸಮಸ್ಯೆಗಳು ಏನೂ ಇಲ್ಲದೇ ಇದ್ದರೆ ನಾವು ಕೂಡ ಅದನ್ನೆಲ್ಲ ಒಳ್ಳೆ ರೀತಿ ಉಪಯೋಗಿಸ್ಕೊಂಡು ಸಮಾಜಕ್ಕೆ ಸೇವೆ ಮಾಡ್ಬೋದು ಸೊ ಈ ನಿಟ್ಟಿನಲ್ಲಿ ಅದು ಯಾರಿಗೂ ಉಪಯೋಗ ಆಗ್ತಾಯಿಲ್ಲ ನಮಗೂ ಕೂಡ ಸರ್ಕಾರಕ್ಕೂ ಕೂಡ ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಸಮಾಜಕ್ಕೂ ಕೂಡ ಲಾಭ ಆಗ್ತಾಯಿಲ್ಲ ಈ ಸಿದ್ದರಾಮಯ್ಯನವರು ಸಮಾಜವಾದಿ ಹಿನ್ನೆಲೆಯಿಂದ ನಾನು ಬಂದಿದ್ದೀನಿ ಅಂತ ಹೇಳಿಕೊಳ್ತಾರೆ ನಿಮ್ಮದು ರಾಜಪ್ರಭುತ್ವದ ಹಿನ್ನೆಲೆ ಮುಗಿದೋಯ್ತು ಸ್ವಾತಂತ್ರ್ಯ ಸಿಕ್ಕ ನಂತರ ಮುಗಿದೋಯ್ತು ಈಗ ಪ್ರಜಾಪ್ರಭುತ್ವ ರಾಜರೇನು ಇಂಪಾರ್ಟೆಂಟು ಅರಮನೆಗಳೇನು ಇಂಪಾರ್ಟೆಂಟು ಇದವರ ಮನಸ್ಥಿತಿ ಅದೊಂಥರ ಸೈದ್ಧಾಂತಿಕ ತಾಕಲಾಟ ಅನಿಸುತ್ತೆ ನನಗೆ ಆದರೆ ನಮಗೇನು ಇಲ್ಲಿ ಆಧುನಿಕ ಭಾರತದಲ್ಲಿ ನಮಗೆ ಅಧಿಕೃತವಾಗಿ ಯಾವುದೇ ರೀತಿಯ ಪದವಿ ಇಲ್ಲ ಎಸ್ ನಮಗೇನು ಕಾನ್ಸ್ಟಿಟ್ಯೂಷನಲ್ ಪೊಸಿಷನ್ ಇಲ್ಲ ಅದು ಸೆವೆಂಟಿ ಟೂ ಅಲ್ಲೇ ರದ್ದು ಮಾಡಿದ್ರು ಪ್ರಿವಿ ಪರ್ಸಸ್ ಮತ್ತೆ ಏನು ಪ್ರಿವಿಲೇಜಸ್ ಇತ್ತು ಅದರದ್ದು ಮಾಡಿದ್ರು ಐವತ್ತರಲ್ಲಿ ಆ ಸಮಯದಲ್ಲಿ ಇತಿಹಾಸನ ಗೊತ್ತಾಗಬೇಕಾಗಿದೆ ಫಾರ್ಟಿ ಸೆವೆನ್ ಅಲ್ಲಿ ನಾವು ಬರೀ ವಿಕ್ಸ್ಟೆನ್ಶನ್ ಟ್ರೀಟಿಯನ್ನು ಸೈನ್ ಮಾಡಿ ಅಂದ್ರೆ ಎಲ್ಲಾ ರಾಜ್ಯಕ್ಕೆ ಅವದೇ ಆದ ಒಂದು ಸ್ವಾತಂತ್ರ್ಯ ಇರುತ್ತೆ ಅಂದ್ರೆ ಭಾರತದ ಒಳಗಡೆ ಯಾವ ರೀತಿ ಕಾಶ್ಮೀರದಲ್ಲಿ ಒಂದು ಕಾನ್ಸ್ಟಿಟ್ಯೂಷನ್ ಸೆಪ್ರೇಟ್ ಕಾನ್ಸ್ಟಿಟ್ಯೂಷನ್ ಇದೆ ಮೈಸೂರಲ್ಲೂ ಒಂದು ಸೆಪರೇಟ್ ಕಾನ್ಸ್ಟಿಟ್ಯೂಷನ್ ಇರುತ್ತೆ ಆದರೆ ಅದೇ ಗೊತ್ತಾಯಿತು ಈ ರೀತಿ ಮಾಡಿದ್ರೆ ಭಾರತದ ಏಕತೆಗಾಗಿ ಒಂದು ರೀತಿ ಹಿನ್ನಡೆ ಆಗ್ಬೋದು ಅಂತ ಈ ನಿಟ್ಟಿನಲ್ಲಿ ಇಲ್ಲ ಐವತ್ತರಲ್ಲಿ ಎಲ್ಲರೂ ಮರ ಮರ್ಜ್ ಅಂತ ಮರ್ಜ್ ಮಾಡಿ ಅದು ಭಾರತ ಗಣರಾಜ್ಯ ನಾವು ಆ ಮಾಡಿರೋ ಕಾರಣಕ್ಕಾಗಿ ಪ್ರಿನ್ಸಸ್ಗೆ ಒಂದು ವಿಶೇಷವಾದ ಹಕ್ಕನ್ನು ಕೊಟ್ಟರು ಅಂದ್ರೆ ಪ್ರಿನ್ಸ್ ಹಿಂದಿನ ಪ್ರಿನ್ಸ್ಲಿ ಸ್ಟೇಟ್ಸ್ಗೆ ಅದು ಮೈಸೂರಿಗೂ ಸಹ ಒಂದು ಹಕ್ಕಿದೆ ಯಾಕೆಂದ್ರೆ ನಾವು ನಮ್ಮ ಕಿಂಗ್ಡಮ್ ಆಫ್ ಮೈಸೂರು ಒಂದೇ ಅದು ಸ್ವಾತಂತ್ರ್ಯ ಇದ್ದಿದ್ದು ಟ್ರೀಟಿ ಇದ್ದಿದ್ದು ಬ್ರಿಟಿಷ್ ಜೊತೆ ಅದು ಎಕ್ಸ್ಟೆಂಡ್ ಆಗಬೇಕಾಗಿತ್ತು ಭಾರತ ಡೊಮಿನಿಯನ್ ಆಫ್ ಇಂಡಿಯಾ ಜೊತೆ ಆದರೆ ಭಾರತ ಗಣರಾಜ್ಯದಲ್ಲಿ ಸಂಪೂರ್ಣವಾಗಿ ಮರ್ಜ್ ಆಗಿರೋ ಕಾರಣಕ್ಕಾಗಿ ವಿಲೀನ ಆಗಿರೋ ಕಾರಣಕ್ಕಾಗಿ ನಾವು ಮುಂದುವರಿತಾ ಬ ನಿಮಗೆ ಒಂದು ಟೈಟ್ಲ್ ಇರುತ್ತೆ ಮತ್ತು ವಿಶೇಷವಾದ ಕೆಲವು ಹಕ್ಕುಗಳಿರುತ್ತೆ ಮತ್ತು ನಿಮ್ಮ ರೈಟ್ ಟು ಪ್ರಾಪರ್ಟಿ ಇರುತ್ತೆ ರೈಟ್ ಟು ಸಕ್ಸೆಷನ್ ಇರುತ್ತೆ ಅಂತ ಮೂರು ಆರ್ಟಿಕಲ್ಗಳು ಇತ್ತು ನಿಮಗೆ ಓಕೆ ಅವರು ಇಂದಿರಾ ಅವರು ಸಮಾಜ ಒಂದು ನ್ಯಾಯ ಅಗೇನ್ ಸಮಾಜ ನ್ಯಾಯ ಅಂತಲೇ ಹೇಳಿ ಮತ್ತು ಎಲ್ಲರಿಗೂ ಸಹ ಸಾಮಾನ್ಯವಾದ ಹಕ್ಕಿದೆ ಅಂತ ಹೇಳಿ ಅದನ್ನು ಕೂಡ ಸೆವೆಂಟಿ ಅಲ್ಲಿ ರದ್ದು ಸಿಕ್ಸ್ಟಿ ನೈನಲ್ಲೇ ರದ್ದು ಮಾಡೋಕ್ಕೆ ಪ್ರಯತ್ನ ಮಾಡಿದ್ರು ಸೆವೆಂಟಿ ಟೂ ಅಲ್ಲಿ ಅದು ಏನೋ ಪ್ರಕ್ರಿಯೆ ಮೂರು ವರ್ಷ ತೊಗೋತು ಸೆವೆಂಟಿ ಟೂ ಅಲ್ಲಿ ಅದು ರದ್ದು ಮಾಡಿದ್ರು ಅದೆಲ್ಲ ಇತಿಹಾಸ ಬಿಡಿ ನಮಗೇನು ಅದೇನೋ ಹೆಚ್ಚು ಕಡಿಮೆ ಏನು ಆಗಿದೆ ಅಷ್ಟೇ ಅದು ನಾನು ಇಪ್ಪತ್ತು ವರ್ಷ ಆದಮೇಲೆ ಹುಟ್ಟಿದ್ದು ಸೆವೆನ್ ನೈಂಟಿ ಟೂ ಅಲ್ಲಿ ಸೊ ನಮ್ಗೇನಿದು ಏನಿತ್ತೋ ಇಲ್ವೋ ಅಂತ ನಮ್ಗೇನು ಏನು ಅನುಭವನೂ ಇಲ್ಲ ಆದರೆ ಒಂದು ರೀತಿ ಅದೆಲ್ಲ ನಡೆದಿರೋ ಕಾರಣಕ್ಕಾಗಿ ನಮಗೇನು ವಿಶೇಷವಾದ ಏನು ಹಾಕಿಲ್ಲ ಈ ಎಲ್ಲ ಗಳು ಸಿದ್ದರಾಮಯ್ಯ ಪಾಸ್ ಮಾಡಿರೋದು ಅಥವಾ ಕರ್ನಾಟಕ ಸರ್ಕಾರ ಅಧಿಕೃತವಾಗಿ ಕರ್ನಾಟಕ ಸರ್ಕಾರ ಅದನ್ನು ಅನುಷ್ಠಾನ ಮಾಡಿರೋ ಆಕ್ಟ್ಗಳು ನೈಂಟಿ ಸಿಕ್ಸ್ ಮತ್ತೆ ನೈಂಟಿ ಏಟಲ್ಲಿ ಆಗಿದೆ ಅದು ಸಹ ನೈಂಟಿ ಏಯ್ಟಲ್ಲಿ ನಾವು ಮೈಸೂರು ಪ್ಯಾಲೇಸ್ ಏನು ಅವರು ಇದ್ದಿದ್ದು ಸರ್ಕಾರ ಸೆವೆಂಟಿ ಟೂ ಇಂದ ನೈಂಟಿ ಏಟ್ಗೆ ಆ ಕೇಸನ್ನು ಗೆದ್ವಿ ನಮ್ಮ ತಂದೆಯವರ ಕೇಸ್ ಗೆದ್ದು ಅವರು ಹೇಳಿದರು ಮೈಸೂರು ಪ್ಯಾಲೇಸ್ ಅಷ್ಟು ಬಿ ಹ್ಯಾಂಡೆಡ್ ಓವರ್ ಅಂತ ಇನ್ ಒನ್ ಮಂತ್ ಅವ್ರು ಹ್ಯಾಂಡ್ ಓವರ್ ಮಾಡ್ದೇನೆ ಮೂರು ತಿಂಗಳು ಮುಂದೆ ಮೈಸೂರು ಪ್ಯಾಲೇಸ್ ಆ್ಯಕ್ವಸಿಷನ್ ಆ್ಯಕ್ಟನ್ನು ಪಾಸ್ ಮಾಡಿದ್ರು ನಮಗೆ ಆ ಸರ್ಕಾರದಲ್ಲಿ ನಂಬಿಕೆ ಇರೋ ಕಾರಣಕ್ಕಾಗಿ ನಾವು ಯಾವುದೇ ರೀತಿ ಕಂಟೆಂಪ್ಟ್ ಹಾಕಿಲ್ಲ ಏನೂ ಮಾಡಿಲ್ಲ ಸರ್ಕಾರ ಇಲ್ಲ ಅವರು ಏನು ಕೋರ್ಟ್ ಡಿಸಿಷನ್ ಬಂದಿದ್ದಾರೆ ಅದನ್ನು ಅನುಷ್ಠಾನ ಮಾಡ್ತಾರೆ ಅಂತ ನಂಬಿಕೆ ಇರೋ ಕಾರಣಕ್ಕಾಗಿ ನಾವು ಸಹ ತಾಳ್ಮೆಯಿಂದ ಇದ್ವಿ ನೋಡೋಕ್ಕೆ ಹೋದರೆ ಅವರು ಇನ್ನೊಂದು ಆ್ಯಕ್ವಸಿಷನ್ ಆ್ಯಕ್ಟ್ ಹಾಕಿದ್ದಾರೆ ನಮಗೆ ಸರಿ ಬಿಡಿ ನಾವು ಸಹ ಏನು ನ್ಯಾಯಾಲಯ ಇದೆ ಏನು ವ್ಯವಸ್ಥೆ ಇದೆ ಅದರ ಮೂಲಕವೇ ಸಹ ನಾವು ಹೋರಾಟ ಮಾಡ್ತಾ ಬಂದಿದ್ವಿ ಮುಖಾಮುಖಿ ಆದಾಗ ಹೆಂಗೆ ಮಾತಾಡ್ತಾರೆ ಚೆನ್ನಾಗಿ ಮಾತಾಡ್ತಾರೆ ಸಿದ್ದರಾಮಯ್ಯ ಫೇಸ್ ಟು ಫೇಸ್ ಬಂದರೆ ನಾವು ಅದೇ ಯಾ ಅವರ ನಮ್ಮ ಜೊತೆ ಇರುವಂಥದ್ದು ಯಾವ ರೀತಿ ಅವರ ವ್ಯಕ್ತಿತ್ವ ಇರ್ಬೋದು ಅವ್ರ ನಡವಳಿಕೆ ಇರ್ಬೋದು ಎಲ್ಲನೂ ಮೆಚ್ಚಲೇಬೇಕಾಗಿದೆ ಯಾಕಂದರೆ ಯಾವಾಗಲೂ ರಾಜಕೀಯದಲ್ಲಿ ಒಂದು ರೀತಿ ಎಲ್ಲರೂ ಒಂದು ಹೊಂದಾಣಿಕೆ ಇರಲೇಬೇಕು ಇಲ್ಲಾಂದರೆ ನಾವು ಮುಂದುವರಿಯೋಕ್ಕೆ ಭಾಳ ಕಷ್ಟನೇ ಆಗುತ್ತೆ ನಾವು ಎಲ್ಲರೂ ಸಹ ಕರ್ನಾಟಕ ಒಳ್ಳೆಯದಾಗಬೇಕು ನಮ್ಮ ರಾಷ್ಟ್ರಕ್ಕೂ ಕೂಡ ಒಳ್ಳೇದಾಗಬೇಕು ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೇವೆ ಅವ್ರ ಸಿದ್ಧಾಂತ ಅವ್ರ ತತ್ವ ಬೇರೆದಿರ್ಬೋದು ಆದರೆ ಈ ನಿಟ್ಟಿನಲ್ಲಿ ಒಂದು ಸ್ವಲ್ಪ ಅವ್ರಿಗೆ ಏನೋ ಒಂದು ಅವರ ನೇತೃತ್ವದಲ್ಲಿ ಇದಾಗಿರೋ ಕಾರಣಕ್ಕಾಗಿ ಬಹುಶಃ ಒಂದು ಇತಿಹಾಸ ಇದೆ ನಮಗೇನು ವೈಯಕ್ತಿಕವಾಗಿ ನಮಗೇನು ಸಮಸ್ಯೆ ಇಲ್ಲ ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್